ರೋಡಲ್ಲಿ ಬಂದಿರೋ ಬಸ್ ಹೋಗಿ ಹೋಗಿ ಇಲ್ಲಿ ಮನೆ ಮೇಲೆ ಬಿದ್ದಿದೆ ಪಲ್ಟಿ ಆಗಿದೆ ಬಸ್ ಅಲ್ಲಿ ಬಂದಿರಲ್ವ ನಿಮ್ಗೆ ಗೇಟ್ ಆಯ್ತೇನ ಸ್ವಲ್ಪ ಬೆನ್ನಿ ಗೇಟ್ ಆಯ್ತಾ ಅಷ್ಟು ಪ್ರಪಾತಕ್ಕೆ ಹೋಗಿ ಬಸ್ ಬಿದ್ದಿದೆಯಲ್ಲ ಎಷ್ಟು ಸ್ಪೀಡ್ ಅಲ್ಲಿ ಇದ್ರು ಫಾಸ್ಟ್ ಸರ್ ತುಂಬಾ ಸ್ಪೀಡ್ ಆಗಿ ಬಂದ್ರೆ ಅಲ್ಲಿಂದ ಸ್ಪೀಡ್ ಆಗಿ ಬಂದ್ರೆ ಇಲ್ಲಿ ಮಾತ್ರ ಸ್ಪೀಡ್ ಆಗಿ ಬಂದ್ರೆ ನೋಡಿ ಇದು ಹೊಸ ರೋಡ್ ಅಂತ ಅಲ್ಲ ಹಳೆ ರೋಡು ಡ್ರೈವರ್ ಗಳನ್ನ ನಂಬ್ಕೊಂಡು ಐವತ್ ನಲ್ವತ್ತೈವತ್ತು ಜನ ಕೂತಿರ್ತಾರೆ ಈ ತರ ಆದ್ರೆ ಅವ್ರು ನಂಬ್ಕೊಂಡು ಅವ್ರ ಫ್ಯಾಮಿಲಿಗಳು ಇರುತ್ತೆ ದಯವಿಟ್ಟು ಡ್ರೈವರ್ ಗಳು ಒಂದು ರಿಕ್ವೆಸ್ಟ್ ನೋಡ್ಕೊಂಡು ಸ್ವಲ್ಪ ಓಡಿಸಿ ಯಾಕಂದ್ರೆ ಯಾವ ಹೊಸ ರೋಡ್ ಅಲ್ಲ ಅಲ್ಲ ಹಳೆ ರೋಡ್ಗಳು ಇಷ್ಟು ಆಳಕ್ಕೆ ಹೋಗಿ ಬಸ್ ಬಿದ್ದೈತೆ ಅಂತಂದ್ರೆ ಫಸ್ಟ್ ಬಿಡಿ ಕೊಟ್ಟಿರಲ್ಲ ಬಂದು ಬಸ್ ಬೀಳುತ್ತೆ ಇದಾಗಿರೋದು ಚಿಕ್ಕಮಂಗ್ಳೂರಿಂದ ಬಂದಿರೋದು ಬಾಳೆಹೊನ್ನೂರಿಂದ ಹದಿನೈದು ಕಿಲೋಮೀಟರ್ ಹಿಂದೆ ಗಾಡಿ ಸೆಕ್ಷನ್ ಏನಲ್ಲ ಇದು ರೋಡ್ ಚೆನ್ನಾಗೇ ಇದೆ ಹಿಂಗಿಂಗಂತೂ ರೋಡ್ ಏನಿಲ್ಲ ಮಳೆ ಬರ್ತಾ ಇದೆ ದಯವಿಟ್ಟು ಡ್ರೈವರ್ಗಳು ಸ್ವಲ್ಪ ನಿಧಾನ ಗಾಡಿ ಓಡಿಸಿ ಆಗಿ ಮನೆ ಮೇಲೆ ಗಾಡಿ ನಂಬರ್ ಕೆ ಎ ಫಿಫ್ಟಿ ಸೆವೆನ್ ಎಫ್ ತ್ರೀ ಸೆವೆನ್ ಟೂ ಝೀರೋ ಚಿಕ್ಕಮಂಗ್ಳೂರಿಂದ ಬಂದಿರೋ ಬಸ್ ಇಷ್ಟು ಭೀಕರವಾಗಿ ಇದು ರೋಡು ರೋಡನ್ನು ಆರಿಸ್ಕೊಂಡು ಬಂದು ಕೆಳಗಡೆ ಹೋಗಿ ಪ್ರಪಾತಕ್ಕೆ ಎಗರೈತೆ ಮನೆ ಮೇಲ್ಗಡೆ ಕುಂತ್ಕೊಂಡು ಹೋಗಿ ಡ್ರೈವರ್ ಗೇಟಾಗಿದೆ ಬಂದಿದ್ರು ನೋಡಿ ನನ್ ಹಂಗೆ ಡೈರೆಕ್ಟ್ ಆಗಿ ಹೋಗ್ಬಿಟ್ರ ಇಲ್ಲಿ